ಶ್ರೀಕೃಷ್ಣನ ಒಂದು ಸುಂದರವಾದ ದಾಸರ ಪದವನ್ನು ಕೇಳೋಣ ಬನ್ನಿ. ವಿಜಯ ವಿಠಲದಾಸರು ಅಂಕಿತ. ಹರೇ ಶ್ರೀನಿವಾಸ. ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ವೇದ ವೇದ್ಯ ಸಾಧು ವಿನುತ ರಾಧಿಕಾ ರಮಣ ಕೃಷ್ಣ, ವೇದ ವೇದ್ಯ ಸಾಧು ವಿನುತ ರಾಧಿಕಾ ರಮಣ ಕೃಷ್ಣ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ಎಳೆಗರಿಕೆ ಇರುವ ಸ್ಥಳದಿ ನೆರೆದು ವತ್ಸಗಳನ್ನೇ ನಿಲ್ಲಿಸಿಕೊಳ್ಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತ, ಎಳೆಗರಿಕೆ ಇರುವ ಸ್ಥಳದಿ ನೆರೆದು ವತ್ಸಗಳನ್ನೇ ನಿಲ್ಲಿಸಿಕೊಳ್ಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತ, ತನ್ನ ಸೆರಗು ತೆಗೆದು ಕೃಷ್ಣ ಕರುಗಳ ಬೆನ್ನು ಒರೆಸಿ, ತನ್ನ ಸೆರಗು ತೆಗೆದು ಕೃಷ್ಣ ಕರುಗಳ ಬೆನ್ನು ಒರೆಸಿ, ತಿನ್ನು ತಿನ್ನು ಹುಲ್ಲು ಎನ್ನುತ್ತ ತನ್ನ ಕರದಿಂದ ಒತ್ತುತ್ತ, ತಿನ್ನು ತಿನ್ನು ಹುಲ್ಲು ಎನ್ನುತ್ತ ತನ್ನ ಕರದಿಂದ ಒತ್ತುತ್ತ, ಕಾದನ ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ಉಡುಗಳಂತೆ ಕರುಗಳ ನಡುವೆ ಚಂದ್ರಧರೆಯೊಳು ಪೊಡವಿಯೊಳಗೆ ಬೆಳಗಲು ಆ ಮೃಡನು ಕೊಂಡಾಡಲು, ಉಡುಗಳಂತೆ ಕರುಗಳ ನಡುವೆ ಚಂದ್ರಧರೆಯೊಳು ಪೊಡವಿಯೊಳಗೆ ಬೆಳಗಲು ಆ ಮೃಡನು ಕೊಂಡಾಡಲು, ಒಂದು ತಿಂಗಳು ಕರುಗಳ ಇಂದಿರೇಶನು ಮೇಯಿಸಲು, ಒಂದು ತಿಂಗಳು ಕರುಗಳ ಇಂದಿರೇಶನು ಮೇಯಿಸಲು, ಒಂದು ವರ್ಷದ ಕರುಗಳಂತೆ ಚಂದದಿಂದ ಬೆಳೆದವು, ಒಂದು ವರ್ಷದ ಕರುಗಳಂತೆ ಚಂದದಿಂದ ಬೆಳೆದವು. ಕಾದನ ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ.
ಕನಕರಚಿತ ಸರಪಳಿ ದನಕರುಗಳ ಕೊರಳಲಿ ಮಿನುಗುತಿಪ್ಪ ಅರಳೆಲೆ ಅನೇಕ ನಾದದಿಂದಲಿ. ಕನಕರಚಿತ ಸರಪಳಿ ದನಕರುಗಳ ಕೊರಳಲಿ ಮಿನುಗುತಿಪ್ಪ ಅರಳಲೆ ಅನೇಕ ನಾದದಿಂದಲಿ. ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು. ತ್ರಿಜಗದೊಡೆಯ ವಿಜಯ ವಿಠಲ ವೃಜಕ್ಕೆ ದೊರೆ ಆಳಲು, ತ್ರಿಜಗದೊಡೆಯ ವಿಜಯ ವಿಠಲ ವೃಜಕ್ಕೆ ದೊರೆ ಆಳಲು. ಕಾದನ ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ವೇದ ವೇದ್ಯ ಸಾಧು ವಿನುತ ರಾಧಿಕಾ ರಮಣ ಕೃಷ್ಣ, ವೇದ ವೇದ್ಯ ಸಾಧು ವಿನುತ ರಾಧಿಕಾ ರಮಣ ಕೃಷ್ಣ ಕಾದನ ಕಾದನ ವತ್ಸವ ಹರಿ ಕಾದನ, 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 ವತ್ಸವ ಹರಿ ಕಾದನ, ವತ್ಸವ ಹರಿ ಕಾದನ. ಹರೇ ಶ್ರೀನಿವಾಸ. ಶ್ರೀಕೃಷ್ಣನ Dasarpada ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.